ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Vishwavani ಸ್ಪೆಷಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ವೈದೇಹಿ ಬಾಟಿ. ಇವತ್ತು ನಮ್ಮ ಜೊತೆಗೆ ಇರುವಂತಹ ಗೆಸ್ಟ್, ಇವರನ್ನ ನಾವು ಬಂಗಾರದ ಮನುಷ್ಯ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ಸಮಾಜ ಸೇವಕ ಕೂಡ ಹೌದು, ವಿಧಾನ ಪರಿಷತ್ ಸದಸ್ಯ ಕೂಡ ಹೌದು. ನಮ್ಮ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಮಾಲೀಕರಾಗಿರುವಂತಹ ಶರವಣ ಸರ್ ಅವರು. ಸೊ ಅವರ ಜರ್ನಿ ಬಗ್ಗೆ ಮತ್ತೆ ಅವರು ಹೊಸ ಮಳಿಗೆಯನ್ನ ಕೂಡ ಪ್ರಾರಂಭ ಮಾಡಿದ್ದಾರೆ, ಅದರ ಬಗ್ಗೆ, ಹಾಗೆ ಅವರ ಪರ್ಸನಲ್ ಮತ್ತೆ ರಾಜಕೀಯ ಜೀವನದ ಬಗ್ಗೆ ಪ್ರತಿಯೊಂದು ಮಾತಾಡೋಣ. ಅದಕ್ಕೂ ಮುಂಚೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸರ್, Gold Rate ಕೈಗೆ ನಿಲುಕ್ಲಾರ್ದಷ್ಟು ಜಾಸ್ತಿ ಆಗಿ ಹೋದ್ರೆ ಹಿಂಗ್ ಹುಡುಕ್ಬೇಕು ನಾವ್ ಎಲ್ಲಿ ಹೋಗಿದೆ ಅಂತಂದು. ಏನ್ ಹೇಳ್ತೀರಾ ಫಸ್ಟ್ ನನ್ಗೆ ಅದ್ರ ಬಗ್ಗೆ ಹೇಳಿ.
ಇತ್ತೀಚಿನ ದಿನಗಳಲ್ಲಿ ಕಳೆದ ಜನವರಿಯಿಂದ ಬಂಗಾರದ ಬೆಲೆಯಲ್ಲಿ ಭಾರಿ ಗಗನಕ್ಕತ್ತಿರತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ.
ಹ್ಮ್
ಬಹುಶಃ ಯಾವತ್ತೂ ಕೂಡ ಆಗದಿರತಕ್ಕಂಥ ಒಂದು ರೇಟು ಇವತ್ತು ಬಂದು ಮುಟ್ಟಿದೆ. ಈ ಒಂದು ರೇಟು ಇತಿಹಾಸ ರೆಕಾರ್ಡ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕೆಂದ್ರೆ ಇದಕ್ಕೆ ಮೂಲ ಕಾರಣ ನಮ್ಮ ಅಮೆರಿಕ ದೇಶದ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರು ಏನು ಎಕಾನಮಿ ಕೆಲವು ಪಾಲಿಸಿ ಮ್ಯಾಟರ್ಗಳನ್ನು ತರ್ತಾ ಇರತಕ್ಕಂಥದ್ದು, ಬಹುಶಃ ಅವರ ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ಬಲಿಷ್ಠ ಮಾಡ್ಕೋಬೇಕು ಅಂತ ಹೇಳಿ ಕೆಲವು ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡ್ತಾ ಇರತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಅಮೆರಿಕ ಏನು ಚೀನಾ ಜೊತೆಯಲ್ಲಿ ಟ್ರೇಡ್ ವಾರನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಆಗಲೇ ಚರ್ಚೆಗಳು ಕೂಡ ಆಗ್ತಾ ಇರತಕ್ಕಂಥದ್ದು. ಜೊತೆಗೆ ಇವತ್ತು ಪ್ರತಿಯೊಂದು ದೇಶ ಕೂಡ ತಮ್ಮ ಡಾಲರ್ಸ್ ಕರೆನ್ಸಿ ಏನಿದೆ ಆ ಕರೆನ್ಸಿಯನ್ನ ಸಂಗ್ರಹ ಮಾಡಿ ಠೇವಣಿ ಮಾಡೋದಕ್ಕೂ ಬದಲಾಗಿ ಬಂಗಾರದ ಮೇಲೆ ಭಾರಿ ಬಂಡವಾಳ ಹೂಡಿಕೆ ಮಾಡೋದ್ರಿಂದ ಇವತ್ತು ಸಣ್ಣ ಸಣ್ಣ ದೇಶಗಳು ಕೂಡ ಮುಂದಿನ ದಿನಗಳಲ್ಲಿ ಯುದ್ಧ ಬರ್ಬೋದು, ಇನ್ನೇನೋ ಒಂದು ಸಂಕಷ್ಟ ಬರ್ಬೋದು, ನಮ್ಮ ದೇಶಕ್ಕೆ ಇನ್ನಷ್ಟು ಆರ್ಥಿಕವಾಗಿ ಒಂದು ಸೆಕ್ಯೂರಿಟಿ ಸೇಫ್ಟಿ ಬೇಕು ಅಂತ ಹೇಳಿ ಗೋಲ್ಡನ್ನ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಮೂಲ ಕಾರಣ ಇದು ಕೂಡ ಒಂದು ಅಂತ ಹೇಳ್ಬೋದು. ಜೊತೆಗೆ ಇವತ್ತು ನಮ್ಮ ದೇಶದಲ್ಲಿ ನೀವು ಎರಡನೇ ಸ್ಥಾನ ಬರುತ್ತೆ ಭಾರತ ದೇಶ. ನಾವೆಲ್ಲ ಕೂಡ ಭಾರತೀಯರು ಚಿನ್ನದ ಪ್ರೇಮಿಗಳು. ಬಟ್ ಭಾರತ ದೇಶ ಚೀನಾಗಿಂತ ಚೀನಾ ಮೊದಲನೇ ಸ್ಥಾನದಲ್ಲಿ ಇರತಕ್ಕಂಥದ್ದು ಗೋಲ್ಡ್ ಇನ್ವೆಸ್ಟ್ಮೆಂಟ್ ಅಲ್ಲಿ. ಭಾರತೀಯರು ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ನಮ್ಮ ದೇಶದಲ್ಲಿ ಯಾವುದೇ ಕೂಡ ಉತ್ಪಾದಕ ಕೇಂದ್ರಗಳಿಲ್ಲ, ಯಾವುದು ಕೂಡ ನಾವು ಇಲ್ಲಿ ಉತ್ಪಾದನೆ ಮಾಡುವಂತ ಅವಕಾಶಗಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲವನ್ನು ಕೂಡ ನೆರೆ ದೇಶಗಳಿಂದ ನಾವು ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ. ಬಹುಶಃ ಇಂಪೋರ್ಟ್ ಅನ್ನ ಕೂಡ ತಾವು ಗಮನಿಸಿದ್ರೆ ಅದು ಇಂಡೋನೇಷ್ಯಾ ಇರ್ಬೋದು, ಸೌತ್ ಆಫ್ರಿಕಾ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಕೆನಡಾ ಇರ್ಬೋದು, ಈ ತರ ದೇಶಗಳಿಂದ ನಾವು ಗೋಲ್ಡ್ ಅನ್ನ ಇಂಪೋರ್ಟ್ ಮಾಡ್ಕೋತಾ ಇದೀವಿ, ಆಮದು ಮಾಡ್ಕೋತಾ ಇದೀವಿ. ಅದು ಕೂಡ ಕಳೆದ 3 ತಿಂಗಳನ್ನ ತಾವೇನಾದ್ರೂ ಗಮನಿಸಿದ್ರೆ ಬಹುಶಃ 190% ಹೆಚ್ಚಾಗಿದೆ. ಹಿಂದಿನ ವರ್ಷನ ತಾವು ಹೋಲಿಕೆ ಮಾಡಿದ್ರೆ 190% ಹೆಚ್ಚಾಗಿರತಕ್ಕಂಥದ್ದನ್ನು ಕೂಡ ಕೇವಲ 3 ತಿಂಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಎಲ್ಲರಿಗೂ ಏನಂದ್ರೆ ಇವತ್ತು ಗೋಲ್ಡ್ ಒಂದು ಸುರಕ್ಷಿತವಾದ ಒಂದು ಬಂಡವಾಳ ಹೂಡಿಕೆ, ಮತ್ತೆ ಇದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಯಾವತ್ತೂ ಕೂಡ ಲುಕ್ಸಾನ್, ಲಾಸ್ ಆಗುತ್ತೆ ಅನ್ನೋ ಪ್ರಶ್ನೆನೇ ಇಲ್ಲ. ಇದು ಲಾಭಕರವಾಗಿರತಕ್ಕಂಥ ಒಂದು ಮಾರ್ಗ ಅಂತ ಹೇಳಿ ಎಲ್ಲರೂ ಭಾವಿಸಿದ್ದಾರೆ. ಇವತ್ತು ಷೇರು ಮಾರುಕಟ್ಟೆಯನ್ನ ನೋಡ್ತಾ ಇದ್ದೀರಿ, ಅಲ್ಲೋಲ ಕೊಲ್ಲೋಲ ಆಗ್ತಾ ಇದೆ. ಆಟೋಮೊಬೈಲ್ಸ್ ನೋಡ್ತಾ ಇದ್ದೀವಿ, ರಿಯಲ್ ಎಸ್ಟೇಟನ್ನ ನೋಡ್ತಾ ಇದ್ದೀವಿ. ಈ ತರ ಪ್ರತಿ ಉದ್ಯಮಗಳನ್ನ ಕಂಪೇರ್ ಮಾಡಿದಾಗ ಗೋಲ್ಡ್ is the best ಮಾರ್ಗ ಅಂತ ಹೇಳಿ ಎಲ್ಲರೂ ಭಾವಿಸಿರತಕ್ಕಂಥದ್ದು. ಅದರಿಂದ ಇವತ್ತು ಇದಕ್ಕೆ ಎಲ್ಲೆಲ್ಲೂ ಎಂದೆಂದೂ ಕಾಣದಂತೆ ದೊಡ್ಡ ಮಟ್ಟದಲ್ಲಿ ಒಂದು ರೇಟನ್ನ ನಾವು ಜಾಸ್ತಿ ಆಗಿರತಕ್ಕಂಥದ್ದನ್ನ ಗಮನಿಸ್ತಾ ಇದ್ದೀವಿ.
ಸೊ ಈಗ ನಮಗೆಲ್ರಿಗೂ ಗೊತ್ತಿದೆ, 10 ಗ್ರಾಮ್ ಚಿನ್ನಕ್ಕೆ ಈಗ ಹೆಚ್ಚು ಕಮ್ಮಿ 1 ಲಕ್ಷ ತನಕ ಬಂದಿರುವಂತದ್ದು. ಸೊ ನಿಮಗೆ ಇಷ್ಟು ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈ ಫೀಲ್ಡ್ ಅಲ್ಲಿ ಅನ್ಸಿತ್ತಾ ಮುಂಚೆ ಇಷ್ಟು ಇಷ್ಟು ಲೆವೆಲ್ವರೆಗೂ Gold Rate ಜಾಸ್ತಿ ಆಗುತ್ತೆ ಅಂತ? ಹಾಗೆ ಸಾಮಾನ್ಯ ಗ್ರಾಹಕರ ಮೇಲೆ ನಾವು ಒಂದ್ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಬೇಕಾಗತ್ತೆ, because ಈ ದುಡ್ಡಿದ್ದವರು ಎಷ್ಟಾದ್ರೂ ಬಂದು ತಗೊಳ್ತೀವಿ ಅನ್ನುವಂತಹ ಧೈರ್ಯ ಇರುತ್ತೆ. ಆದ್ರೆ ಸಾಮಾನ್ಯ ಗ್ರಾಹಕರಿಗೆ, ಮಿಡಲ್ ಕ್ಲಾಸ್ ಜನಗಳಿಗೆ ಅಷ್ಟು ಧೈರ್ಯ ಮಾಡೋದಿಲ್ಲ ಅವರು. ಇಷ್ಟೆಲ್ಲ ಆಗ್ಬಿಡ್ತಲ್ಲಪ್ಪ ಅಂತ ಒಂದು ಟೆನ್ಷನ್ ಜಾಸ್ತಿ ಆಗ್ಬಿಡುತ್ತೆ. ಸೊ ನಂಗೆ ಎರಡೂ ಆಂಗಲ್ ಅಲ್ಲಿ ಹೇಳೋದಾದ್ರೆ.
ಅಲ್ಲ, ಖಂಡಿತ ನೀವು ಕೇಳೋ ಪ್ರಶ್ನೆ ಸರಿ ಇದೆ. ಬಂಗಾರ ಬಲು ಭಾರ ಆಗಿದೆ, ಚಿನ್ನ ಬಲು ಚೆನ್ನಾನೆ, ನಾನಿಲ್ಲ ಅಂತ ಹೇಳಲ್ಲ. ಹಳದಿ ಲೋಹ, ಯೆಲ್ಲೋ ಮೆಟಲ್, ಆ ಯೆಲ್ಲೋ ಮೆಟಲ್ಗೆ ಎಂದೆಂದೂ ಇಲ್ಲದಂಥ ಡಿಮ್ಯಾಂಡ್.
ಹ್ಮ್ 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 ಹ್ಮ್
ನಮ್ಮ ವಯಸ್ಸು ಯಾವತ್ತಾದ್ರೂ ಕಮ್ಮಿ ಆಗಿದೆಯಾ?
<laughs> ಇಲ್ಲ.
ಸಾಧ್ಯನೇ ಇಲ್ಲ. ಹಾಗೆ ಬಂಗಾರ ಕೂಡ ಯಾವತ್ತೂ ರೇಟ್ ಕಮ್ಮಿ ಆಗಲ್ಲ ನನ್ನ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಒಂದು ಸಣ್ಣ ಕರೆಕ್ಷನ್ ಬರ್ಬೋದು, 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಹಂಗೆ ಒಂದು ಗ್ರಾಮ್ ಕಮ್ಮಿ ಬಂದ್ಬಿಟ್ರೆ ಅದು ಕಮ್ಮಿ ಅಲ್ಲ ಅದು.
ಹ್ಮ್ ಹ್ಮ್
ನಾವು ಯಾವತ್ತೂ ಕೂಡ ಬಂಗಾರದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಲಾಂಗ್ ಟರ್ಮ್ ನೋಡಬೇಕು. ಇವತ್ತು ತಗೊಂಬಿಟ್ಟು ನಾಳೆ ಇನ್ನೇನೋ ಆಗೋಗ್ಬಿಡ್ತು, ಒಂದು ತಿಂಗಳಿಗೆ ಇನ್ನೇನೋ ಆಗೋಗ್ಬಿಡ್ತು, 2 ತಿಂಗಳಿಗೆ ಇನ್ನೇನೋ ಆಗೋಗ್ಬಿಡ್ತು ಅಂತ ನೋಡಬಾರ್ದು. ಬಹುಶಃ ನನ್ನ ಪ್ರಕಾರ ಒಂದು 5 ವರ್ಷ, 10 ವರ್ಷ, 2 ವರ್ಷ, 3 ವರ್ಷ ಮಿನಿಮಮ್ ಕಾಯಬೇಕು.
ಹ್ಮ್ ಹ್ಮ್
ಕಾದಾಗ ಖಂಡಿತ ಬೆಲೆ ಏರಿಕೆ ಇದ್ದೇ ಇರ್ತದೆ.
ಹ್ಮ್
ನಿಮ್ಮ ಏನು ಬಂಡವಾಳ ಹೂಡಿಕೆ ಏನಿದೆ, ಯಾವುದೇ ಇಂಟರ್ನ್ಯಾಷನಲ್ ಬ್ಯಾಂಕಲ್ಲಿ ಇಟ್ಟರು ಇಷ್ಟು ಬಡ್ಡಿ ಬರಲ್ಲ, ಅಷ್ಟು ಅಪ್ರಿಷಿಯೇಷನ್ ಸಿಗ್ತದೆ.
<laughs> ಹೌದು.
ಅದು ಬಂಗಾರ ಅನ್ನೋದು ನಿಮಗೆ ಲಕ್ಸುರಿ ವಸ್ತು ಅಲ್ಲ, ಅದು ನಿಮಗೆ ಅಸೆಟ್. ಅದು ಈಗ ಅಸೆಟ್ಟು.
ಹ್ಮ್ ಹ್ಮ್
ಸಂಕಟ ಬಂದರೆ ವೆಂಕಟರಮಣ ಅಂತೀವಿ. ನಮ್ಮ ನಿಜ ಜೀವನದಲ್ಲಿ ಸಂಕಟ ಬಂದರೆ ಚಿನ್ನದ ರಮಣ.
ಯಾಕೆಂದ್ರೆ ನಾನು ಕೋವಿಡ್ ಟೈಮಲ್ಲಿ ಬಹಳಷ್ಟು ನೋಡಿದ್ದೀನಿ.
ಹ್ಮ್
ಬಹಳ ಜನ ಸಾವಿರಾರು ಟನ್ ಕಟ್ಲೆ ಗಿರಿವಿ ಅಂಗಡಿಗೆ ಹೋಗಿರತಕ್ಕಂಥದ್ದನ್ನು ನೋಡಿದ್ದೀನಿ. ಅದು ಮೆಡಿಕಲ್ ಇರ್ಬೋದು, ಎಜುಕೇಶನ್ಗಿರ್ಬೋದು, ಮನೆ ಬಾಡಿಗೆ ಕಟ್ಟಿದ್ರೆ ಬಂದು ಅವರು ಚಿನ್ನವನ್ನು ಮಾರಾಟ ಮಾಡಿರತಕ್ಕಂಥದ್ದನ್ನು ಕೂಡ ನಾನು ನೋಡಿದ್ದೀನಿ.
ಹ್ಮ್ ಹ್ಮ್
ಈ ಥರ ಅನೇಕ ಘಟನೆಗಳು ನಡೆದಿದೆ. ಇದು ಯಾವತ್ತೂ ಕೂಡ ಆಪದ್ ಬಾಂಧವ ಇದ್ದಂಗೆ. ತತ್ಕ್ಷಣಕ್ಕೆ ನಿಮ್ಗೆ ಏನಾದ್ರು ಹಣ ಬೇಕಂದ್ರೆ ಇದು ಒಂದೇ ವಸ್ತು.
ಹ್ಮ್
ಇವನ್ ನಿಮ್ಮ ಪ್ರಾಪರ್ಟಿ ಕೂಡ ಕೆಲ್ಸಕ್ಕೆ ಬರಲ್ಲ.
ಟೈಮ್ ತಗೊಳತ್ತೆ.
ಡಾಕ್ಯುಮೆಂಟ್ಸ್ ನೋಡಬೇಕು, ಲೀಗಲ್ ಒಪಿನಿಯನ್ ತಗೋಬೇಕು, ಮತ್ತೆ ಸೇಲ್ ಮಾಡಬೇಕು, ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬೇಕು.
ಹಾ
ಇದೆಲ್ಲ ಅನೇಕ ಪ್ರೊಸೆಸಿಂಗ್ ಅಲ್ಲಿ ಇರುತ್ತೆ, ಇಲ್ಲ ಅಂತಲ್ಲ.
ಹ್ಮ್
ಬಟ್ ಗೋಲ್ಡ್ ಹಾಗಲ್ಲ. ಸಿ ಎನ್ ಬೈ ಕೊಟ್ಟ ತಕ್ಷಣ ಕ್ವಾಲಿಟಿ ಚೆಕ್ ಮಾಡ್ತೀವಿ, ಅದು ಅಧಿಕೃತನ ಇಲ್ಲಿಗಲ್ಲ ನೀವು ಪರ್ಚೇಸ್ ಮಾಡಿರೋದು.
ಹಾ ಹಾ ಹಾ
ಅದು ಕೂಡ ನೀವು ತಗೊಂಡಾಗ ಬಿಲ್ಲನ್ನ ಕೇಳಿ ತಗೋಬೇಕು.
ಹ್ಮ್ ಹ್ಮ್
ಬಹಳ ಜನ ಈ ಸಣ್ಣ ಪುಟ್ಟ ಜ್ಯುವೆಲ್ಲರ್ಸ್ ಇರ್ಬೋದು, ಕೆಲವರು ಬೇರೆ ಬೇರೆ ಗೋಲ್ಡ್ ಸ್ಮಿತ್ಸ್ ಇರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಅದು ಏನೋ ಟ್ಯಾಕ್ಸನ್ನ ಬಚಾವ್ ಮಾಡ್ಲಿಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ತಗೊಂಡ್ಬಿಡ್ತಾರೆ. ಹಾಗೆ ಮಾಡಕ್ ಹೋಗ್ಬಾರ್ದು. ಬಿಲ್ಲನ್ನ ಕಂಪಲ್ಸರಿ ತಗೋಬೇಕು. ಡಿಮ್ಯಾಂಡ್ ಬಿಲ್ ಅಂತ ನಾನು ಹೇಳ್ತೀನಿ. ನಾನು ಅನೇಕ ಸಂದರ್ಶನಗಳಲ್ಲಿ ಹೇಳಿದ್ದೀನಿ ಗ್ರಾಹಕರಿಗೆ, ಯಾವುದೇ ಕಾರಣಕ್ಕೂ ಒಂದು 20-30 ಸೈಟ್ ತಗೊಂಡಾಗ ನೀವು ಆ ಸಬ್ ರಿಜಿಸ್ಟರ್ ವ್ಯಾಲ್ಯೂಗೆ ಟ್ಯಾಕ್ಸನ್ನ ಕಟ್ಟಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ಯಾಕೆ ರಿಜಿಸ್ಟರ್ ಮಾಡ್ಕೋತೀರಿ?
ಹ್ಮ್ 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 ಹ್ಮ್
ಹಾಗೆ ನೀವು ಸುಮ್ಮನೆ ಬರ್ಕೋಬೋದಲ್ಲ, ಒಂದು ನೋಟ್ರಿ ಮಾಡ್ಕೋಬೋದಲ್ಲ, ಒಂದು ಸಣ್ಣ GPA ಮಾಡ್ಕೋಬೋದಲ್ಲ.
ಹ್ಮ್
ಸ್ಟಾಂಪ್ ಡ್ಯೂಟಿ ಯಾಕೆ ಕಟ್ತೀವಿ? ಸ್ಟಾಂಪ್ ಡ್ಯೂಟಿ ಕಟ್ಟಿ ರಿಜಿಸ್ಟರ್ ಯಾಕೆ ಮಾಡ್ಕೋತೀವಿ? ಅದಕ್ಕೆ ಒಂದು ಖಾತ್ರಿ ಮಾಡ್ಕೋಬೇಕು, ಅದಕ್ಕೊಂದು ಬದ್ಧತೆ ಇರಬೇಕು.
ಹ್ಮ್ ಹ್ಮ್
ನಾಳೆ ದಿನ ಯಾರು ಕೂಡ ತೊಂದರೆ ಕೊಡಬಾರ್ದು ಅಂತೇಳಿ ನಾವು ರಿಜಿಸ್ಟರ್ ಮಾಡ್ಕೋತೀವಿ. ಹಾಗೆ ನೀವು ಏನೇ ವಸ್ತು ಖರೀದಿ ಮಾಡಿ, ಅದು ಜ್ಯುವೆಲ್ರಿ, ಗೋಲ್ಡ್ ಇರಲಿ, ಡೈಮಂಡ್ ಇರಲಿ, ಸಿಲ್ವರ್ ಇರಲಿ, ನೀವು ಏನೇ ಸೇಲ್ ಮಾಡಿ ಖರೀದಿ ಮಾಡಿದಾಗ ಬಿಲ್ಲನ್ನು ತಗೋಬೇಕು. 3% GST ಇದೆ. ಆ 3%ಗೆ ನೀವು ಯೋಚನೆ ಮಾಡಬಾರ್ದು. ಯಾಕೆಂದ್ರೆ ನಾಳೆ ದಿನ ಅದು ಒಂದು ಕಳ್ತನ ಆಗಲಿ ಆ ವಸ್ತು, ಮತ್ತೆ ಏನಾದ್ರು ಮಿಸ್ಪ್ಲೇಸ್ ಆಗಲಿ, ನಾಳೆ ಒಂದು ಕಂಪ್ಲೇಂಟ್ ಕೊಡೋದಕ್ಕಾಗ್ಲಿ, ಮತ್ತೆ ಒಂದು ಇನ್ಶೂರೆನ್ಸ್ನ ಕ್ಲೈಮ್ ಮಾಡ್ಕೊಳ್ಳೋಕ್ಕಾಗ್ಲಿ, ಎಲ್ಲದಕ್ಕೂ ಕೂಡ ಇದು ಅಕೌಂಟಬಿಲಿಟಿ ಇರುತ್ತೆ.
ಹ್ಮ್ ಹ್ಮ್
ಆ ಅಕೌಂಟಬಿಲಿಟಿ ಇದ್ದಾಗ ನೀವು ಏನ್ ಬೇಕಾದ್ರೆ ಮಾಡ್ಬೋದು, ನೀವು ಎಲ್ಲವರೆಗೂ ಬೇಕಾದ್ರೆ ಫೈಟ್ ಮಾಡ್ಬೋದು. ಅದಕ್ಕೋಸ್ಕರ ಅದನ್ನು ಕೂಡ ಮಾಡಿ ಅಂತ ಹೇಳ್ತೀನಿ ನಾನು ಗ್ರಾಹಕರಿಗೆ. ಅದು ಒಂದು ಕಡೆ. ಈ Gold Rate ಈಗ ಜಾಸ್ತಿ ಆಗಿರೋದ್ರಿಂದ ಗ್ರಾಹಕರು ತಗೊಳ್ಳುವಂತ ಪ್ರಮಾಣದಲ್ಲಿ ಕಮ್ಮಿ ಆಗಿರ್ಬೋದು, ಬಟ್ ಗ್ರಾಹಕರ ಸಂಖ್ಯೆಯಲ್ಲಿ ಅಂತ ಖಂಡಿತ ಕಮ್ಮಿ ಆಗಲ್ಲ.
ಹ್ಮ್
ಅದು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಪ್ರತಿ ಅಕೇಶನ್ಗೆ ಗೋಲ್ಡ್ ಅನ್ನೋದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಒಂದು ಮಗು ಜನಿಸಿದಾಗಿಂದ ಒಂದು ಸಣ್ಣದಾಗಿ ಸಿಹಿ ತಿನ್ನಿಸ್ಬೇಕಂದ್ರೂ ಹಿಂದೆ ಎಲ್ಲ ಚಿನ್ನದ ಸ್ಪೂನಲ್ಲಿ ತಿನ್ನಿಸ್ತಾ ಇದ್ರು. ಈಗ ಬೆಳ್ಳಿ ಸ್ಪೂನು.
ಹ್ಮ್ ಬೆಳ್ಳಿ
ಈಗ ಬಡವರ ಬಂಗಾರ ಅಂದ್ರೆ ಬೆಳ್ಳಿ. ಈಗ ಅದು ಕೂಡ 1 ಲಕ್ಷ ಆಗೋಗ್ಬಿಟ್ಟಿದೆ.
ಹಾ
ಆಯ್ತಲ್ಲ, 1 kg 1 ಲಕ್ಷ ಆಗೋಗ್ಬಿಟ್ಟಿದೆ. ಅದು ಕೂಡ ಈಗ ಏನಾಗುತ್ತೋ ಮುಂದಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಈ ತರ ಏನೇ ಇರಲಿ, ನೀವು ಯಾರ್ಯಾರಿಗೆ ಏನೇನು ಅವಶ್ಯಕತೆ ಇದೆ. ಇವತ್ತು ನನಗೆ ಮದುವೆ ಇದೆ, ಮನೇಲಿ ಮದುವೆ ಇದೆ, ಒಂದಷ್ಟು ಚಿನ್ನ ಬೇಕೇ ಬೇಕು.
ಹ್ಮ್ ಹ್ಮ್
ಮಾಂಗಲ್ಯ ಸರ ತಗೊಳ್ಳಬೇಕಾ? ಕರಿಮಣಿ ಸರ ಇಲ್ಲದೆ ಮದುವೆ ಆಗುತ್ತಾ? ಒಂದು ಕಾಲುಂಗ್ರ ತಗೊಳ್ಳಬೇಕಾ? ಒಂದು ವಾಲೆ ಜುಮ್ಕಿ ಕೊಡ್ಲೇಬೇಕಾ?
ಬೇಸಿಕ್.
ಬೇಸಿಕ್ಕು.
ಹಾ.
ಆ ಬೇಸಿಕ್ಕೋಸ್ಕರನ ಅದು ಮಾಡುವಂತ ಒಂದು ಅವಶ್ಯಕತೆ ಇರೋದ್ರಿಂದ ಸಣ್ಣ ಸಣ್ಣದಾಗಿ ಸಂಗ್ರಹ ಮಾಡಿ ಸೇವ್ ಮಾಡಿ ಇಟ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಕಷ್ಟ ಆಗ್ತದೆ. ಅದನ್ನು ಕೂಡ ನಾನು ನನ್ನ ಗ್ರಾಹಕರಿಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾರಿಗೆ ಎಷ್ಟು ಅವಶ್ಯಕತೆ ಇದೆ, ಎಷ್ಟು ನೀಡಿ ಇದೆ, ಎಷ್ಟು ರಿಕ್ವೈರ್ಮೆಂಟ್ ಇದೆ, ಅಷ್ಟಕ್ಕೆ ತಗೊಳ್ಳಿ.
ಹ್ಮ್
ಅದಕ್ಕೆ ರೇಟ್ ಗೀಟೆಲ್ಲ ನೋಡಿಕೊಂಡು ಕಾಯ್ಕೊಂಡು ಕೂತಿದ್ರೆ ನೀವು ಎಲ್ಲಿಗೋ ಹೋಗ್ತದೆ. ನೀವು ಇದನ್ನ ಎರಡು ವಿಧಾನ ನೋಡ್ಬೋದು. ಒಂದು ಬಳಕೆ ಚಿನ್ನ, ಇನ್ನು ಒಂದು ಬಂಡವಾಳ ಹೂಡಿಕೆ ಚಿನ್ನ ಅಂತ ಹೇಳ್ತೀನಿ.
ಹ್ಮ್
ಬಂಡವಾಳ ಹೂಡಿಕೆ ಚಿನ್ನ ಅಂದ್ರೆ gold coins, gold biscuit, gold bar ಇಂಥದೆಲ್ಲ ಬರುತ್ತೆ. ಬಳಕೆ ಚಿನ್ನ ಅಂದ್ರೆ ಆಭರಣ ಚಿನ್ನ.
ಹ್ಮ್ ಹ್ಮ್
22 ಕ್ಯಾರೆಟ್ ಗೋಲ್ಡ್ ಅಲ್ಲಿ ಚೈನ್ ಇರ್ಬೋದು, ಉಂಗುರ ಇರ್ಬೋದು, ವಾಲೆ ಇರ್ಬೋದು, ಅದೇ ತರ ಡೈಮಂಡ್ ಜ್ಯುವೆಲ್ರಿ ಇರ್ಬೋದು.
ಹ್ಮ್
18 ಕ್ಯಾರೆಟ್ ಬರುತ್ತೆ, 22 ಬರುತ್ತೆ, ಎರಡೂ ಬರುತ್ತೆ ಅದರಲ್ಲಿ ಕೂಡ. ಸೊ ಹಾಗೆ ಅದನ್ನ ದಿನನಿತ್ಯ ನಾವು ಬಳಕೆ ಮಾಡುವಂತ ಆಭರಣ, ಅದನ್ನ ಎಷ್ಟು ಬೇಕೋ ಅಷ್ಟು ಖರೀದಿ ಮಾಡಿ, ಅದಕ್ಕೆ ವೆಯ್ಟ್ ಮಾಡೋದು ಬೇಡ.
ಹ್ಮ್ ಹ್ಮ್
ಇನ್ವೆಸ್ಟ್ಮೆಂಟ್ ಎಕ್ಸೆಸ್ ದುಡ್ಡಿದೆ, ನಾನು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಮಾತ್ರ ನೀವು ಯೋಚನೆ ಮಾಡಬೇಕು.
ಹ್ಮ್
ಏನೇ ಮಾಡಿದ್ರು ಶಾರ್ಟ್ ಟರ್ಮ್ ನೋಡಬೇಡಿ, ಲಾಂಗ್ ಟರ್ಮ್ಗೆ ಯೋಚನೆ ಮಾಡಬೇಕು. ಆವಾಗ ನಿಮ್ಗೆ ಬೆನಿಫಿಟು ಸಿಗುತ್ತೆ, ನೀವು ಅನ್ಕೊಂಡಿದ್ದು ಕೂಡ ಫುಲ್ಫಿಲ್ ಆಗುತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಓಕೆ ಸರ್, ಇಷ್ಟು ವರ್ಷಗಳಿಂದ ಬಂಗಾರದ ಬೆಲೆ ಏರಿಕೆ ಆಗಿದೆ ಅಂತ ಕೇಳ್ಕೊಂಡ್ ಬಂದಿರುವಂತಹ ಜನರಿಗೆ ಇನ್ನೇನ್ ಕೆಲವು ವರ್ಷಗಳಲ್ಲಿ ಕಡಿಮೆ ಆಗಿದೆ ಅನ್ನೋ ಸುದ್ದಿ ಬರ್ಬೋದು ಅಂತ ಏನಾದ್ರು ಅನ್ಸತ್ತಾ? ಅದ್ರ ಮೇಲೆ ಏನಾದ್ರು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೋದಾ ಅಂತ?
ನೋಡಿ, ಹೋದ ವರ್ಷ ನನ್ನ ಪ್ರಕಾರ 5,500 ಏನೋ, 5.5ನೋ 6,000ನೋ ಏನೋ ಇತ್ತು.
ಹ್ಮ್
ಅವರು ಮೊನ್ನೆ ಬಂದು ಮಾರಾಟ ಮಾಡಿ ಹೋದ್ರು, ಆಯ್ತಲ್ಲ, ಡಬಲ್ ಬಂದಂಗೆ ಆಯ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮಲ್ಲಿ ಸಾಯಿ ರಕ್ಷಾ ಅಂತೇಳಿ ಗೋಲ್ಡು ಅಡ್ವಾನ್ಸ್ ಪ್ಲಾನ್ ಅಂತ ಇಟ್ಟಿದ್ದೀವಿ. ಅದರಲ್ಲಿ ನಿಮಗೆ 11 ಮಂತ್ಸು ಕಟ್ಟಬೇಕು. 11 ಮಂತ್ಸ್ ಆದಮೇಲೆ 12th ಮಂತಿಗೆ ನಾವು ಐಟಮ್ ಡೆಲಿವರಿ ಕೊಡ್ತೀವಿ. ಅದರಲ್ಲಿ ಮಾಡಿರತಕ್ಕಂಥದ್ದು ಪಾಂಪ್ಲೆಟ್ ಕೊಡಿ. ಅದರಲ್ಲಿ ನಿಮಗೆ ಪ್ರತಿ ತಿಂಗಳು ನೀವು ಒಂದು 10,000 ರೂಪಾಯಿ ಕಟ್ತೀರಾ ಅಂತ ಇಟ್ಕೊಳ್ಳಿ. ಆ 10,000 ರೂಪಾಯಿಗೆ ಅವತ್ತು ರೇಟ್ ಏನಿರುತ್ತೆ ಆ ರೇಟನ್ನು ನಾವು ಗೋಲ್ಡ್ ಲೆಕ್ಕದಲ್ಲಿ ಕನ್ವರ್ಷನ್ ಮಾಡ್ತೀವಿ.
ಹ್ಮ್ ಹ್ಮ್
ಎಷ್ಟು ಗ್ರಾಮ್ ಬರುತ್ತೋ ಅಷ್ಟು ತೂಕವನ್ನು ಜಮಾ ಇಡ್ತೀವಿ ಗ್ರಾಹಕರ ಅಕೌಂಟಲ್ಲಿ. ಕ್ಯಾಶ್ ಆಗಿಟ್ರೆ ಅವ್ರಿಗೆ ಲಾಸು.
ಓಕೆ.
ನಾವು ಎಸ್ಪೆಷಲಿ ಗ್ರಾಮ್ಸ್ ಲೆಕ್ಕದಲ್ಲಿ ಇಡ್ತೀವಿ.
ಹ್ಮ್ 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 ಹ್ಮ್
11 ತಿಂಗಳಾದ್ಮೇಲೆ 12ನೇ ತಿಂಗಳು, 11 ತಿಂಗಳಾದ್ಮೇಲೆ 12ನೇ ತಿಂಗಳು, 12ನೇ ತಿಂಗಳು ಅವರಿಗೆ ಎಷ್ಟು ತೂಕ ಅವ್ರದ್ದು ಪ್ರತಿ ತಿಂಗಳು ಜಮಾ ಆಗಿರುತ್ತೆ ಅದನ್ನು ಅವ್ರಿಗೆ ಡೆಲಿವರಿ ಕೊಡ್ತೀವಿ 12 ಮಂತ್ಸ್ಗೆ.
ಹ್ಮ್ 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 ಓಕೆ.
ಮತ್ತು ಅವರು ಏನು ಹಳೆ ರೇಟಲ್ಲೇ ಅವ್ರಿಗೆ ಬರುತ್ತೆ ಚಿನ್ನ, ಮನೆಗೆ ಬಂದಿರಲ್ಲ, ಅಷ್ಟರೊಳಗೆ ಅವ್ರಿಗೆ ರೇಟ್ ಜಾಸ್ತಿ ಆಗೋಗ್ಬಿಟ್ಟಿರುತ್ತೆ ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಅವ್ರು ತಗೊಳ್ಳುವಂಥ ಐಟಮ್ಗೆ ಮೇಕಿಂಗ್ ಚಾರ್ಜು ಇರಲ್ಲ.
ಓಕೆ.
ವೇಸ್ಟೇಜ್ ಆಗಲಿ, ಮೇಕಿಂಗ್ ಚಾರ್ಜ್ ಆಗಲಿ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಎರಡು ಬೆನಿಫಿಟನ್ನು ಕೂಡ ಕೊಡ್ತಾ ಇದೀವಿ ಗ್ರಾಹಕರಿಗೆ. ಯಾಕಂದರೆ ಈ ವರ್ಕಿಂಗ್ ವುಮನ್ಸು, ಮಧ್ಯಮ ವರ್ಗದವರು, ಇವರಿಗೆಲ್ಲ ಕೂಡ ಇದು ಯೂಸ್ ಆಗುತ್ತೆ. ಅದನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಇದು ಕೂಡ ಗ್ರಾಹಕರಿಗೆ ಯೂಸ್ಫುಲ್ ಅದು.
ಹ್ಮ್ ಹ್ಮ್. ಓಕೆ.
ಅದನ್ನು ಕೂಡ ನಾನು ಈ ಸಾಯಿ ರಕ್ಷಾ ಅಡ್ವಾನ್ಸ್ ಪ್ಲಾನ್ ಏನಿದೆ ಅದ್ರಲ್ಲಿ ಸದಸ್ಯರಾಗಿ ನಿಮ್ಮ ಸಣ್ಣ ಪುಟ್ಟ ಐಟಮ್ಗಳನ್ನ ತಗೋಬೋದು.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಐಟಮ್ ತಗೋಬೇಕಂದ್ರೆ ಒಂದೇ ಸತಿ ಕೆಲವ್ರಿಗೆ ತಗೊಳಕ್ ಆಗಲ್ಲ, ಅವ್ರಿಗೆ ಕಷ್ಟ ಆಗ್ತದೆ.
ಹ್ಮ್.
ಅಂಥವ್ರಿಗೆ ಈ ತರ ಒಂದು ತಿಂಗಳು ತಿಂಗಳಿಗೆ ಗೋಲ್ಡ್ ಲೆಕ್ಕದಲ್ಲಿ ಜಮಾ ಇಟ್ಕೊಂಡು 12ನೇ ತಿಂಗಳು ತಗೊಂಡಾಗ ಅವ್ರಿಗೂ ಕೂಡ ಬೆನಿಫಿಟ್ ಆಗುತ್ತೆ ಅನ್ನೋದು ನನ್ನ ಒಂದು ಕಿವಿ ಮಾತು.
ಓಕೆ. ಓಕೆ, ಸೊ ಇದಾಗಿತ್ತು ವಿಧಾನ ಪರಿಷತ್ ಉಪನಾಯಕ ಶರವಣ ಅವರ ಮಾತು. ಗೋಲ್ಡ್ ಜ್ಯುವೆಲರಿ ಶಾಪ್ ಅನ್ನ ಮಾಡಿರೋ ಮತ್ತೆ ವ್ಯಾಪಾರ ಮಾಡ್ತಾ ಇರುವಂತಹ ಇವರು ಈಗ ರೀಸೆಂಟ್ ಆಗಿ ಮಲ್ಲೇಶ್ವರಂ ಅಲ್ಲಿ ಕೂಡ ಒಂದು ಮಳಿಗೆಯನ್ನ ಇದು ಮಾಡಿದ್ದಾರೆ, ಕಟ್ಟಿದ್ದಾರೆ, ಓಪನ್ ಮಾಡಿದ್ದಾರೆ. ಬೆಂಗಳೂರಿನಾದ್ಯಂತ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಧ್ವನಿ ಕೇಳಬೇಕು ಅನ್ನುವಂತಹ ಒಂದು ಕನಸನ್ನ ಕೂಡ ಇಟ್ಕೊಂಡಿದ್ದಾರೆ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.